Welcome back to my YouTube channel. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಲ್ಲ, ವಿಡಿಯೋ ಅಲ್ಪ ಸ್ವಲ್ಪನಾದರೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಮೋಟಿವೇಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ನೆಕ್ಸ್ಟ್ ನಾನು ವಿಡಿಯೋಸ್ ಮಾಡಬೇಕು ಅಂತ ನನಗೆ ಅನ್ನಿಸ್ಬೇಕಲ್ವಾ, ಆ ರೀಸನ್ಗೆ. ಹಾಗೆ ಒಂದು ಲೈಕ್ ಮಾಡಿ ಆಯಿತಾ. ಸೊ ಇವತ್ತಿನ ವಿಚಾರ ಏನು ಗೊತ್ತಾ, ಒಂದು ಕೌನ್ಸ್ಲಿಂಗ್ ವಿಡಿಯೋ ಇದು. ನನಗೆ ನಾನು ಕೌನ್ಸ್ಲಿಂಗ್ ಮಾಡ್ಕೊಳ್ಳೋದ್ರ ಜೊತೆಗೆ ನೋಡೋರ್ಗು ಒಂದು ಕೌನ್ಸ್ಲಿಂಗ್ ವಿಡಿಯೋ ಇದು. ಹೇಗೆ ಅಂದ್ರೆ, ಬೈಫರ್ಗೇಟ್ ಮಾಡ್ತಾ ಇಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಅಂತ, ಜನರಲ್ ಟಾಕ್ ಅಂತ ಅನ್ಕೊಳ್ಳಿ. ಒಂದ್ ಮನೆ ಅಂದ್ಮೇಲೆ ನಮ್ಮ ಮನೆಗಳು ಫಾರ್ ಎಕ್ಸಾಂಪಲ್ ಒಂದ್ ಸ್ಟ್ಯಾಂಡರ್ಡ್ ಸೆಟ್ ಮಾಡ್ಕೊಂಡಿರ್ತೀವಿ. ನಮ್ ನೆಂಟ್ರಿಷ್ಟ್ರಿಗೆ ಅಥವಾ ಅಕ್ಕಪಕ್ಕದ ಮನೆಯವ್ರಿಗೆ ಹೇಗ್ ಅನ್ಸುತ್ತೆ ಅಂದ್ರೆ, ಅವ್ರ ಮನೆನಾ ಅಂತ ಕೆಲವ್ರು ಹೇಳಿದ್ರೆ, ಇನ್ ಕೆಲವ್ರು ಅವ್ರ ಮನೆನಾ ಅಂತಾರೆ. ಸೊ ಎರಡು ಪಾಸಿಬಿಲಿಟೀಸ್ ಇರುತ್ತೆ. ಎಕ್ಸಾಂಪಲ್, ಒಬ್ಳು ಹೆಣ್ಮಗ್ಳು ಒಂದ್ ಮನೆನ ಹಾಳ್ ಮಾಡೋದು ಗೊತ್ತು, ಉದ್ಧಾರ ಮಾಡೋದು ಗೊತ್ತು. ಹಾಗೆ ಗಂಡ್ಮಕ್ಳು. ಸೊ ಎಲ್ಲಾ ತರ ಇರ್ತಾರೆ ಹೆಣ್ಮಕ್ಳು ಗಂಡ್ಮಕ್ಳಲ್ಲಿ. ಸೊ ಇಷ್ಟೆಲ್ಲ ಸಾಮರ್ಥ್ಯ ನಮ್ ಕೈಯಲ್ಲಿದೆ ಅಂತ ಅಂದಾಗ ನಾವ್ ಯಾಕೆ ನಮ್ ಮನೆನ ವಾತಾವರಣನ ನಾವ್ ಎಷ್ಟು ಗಟ್ಟಿ ಮಾಡ್ಕೊಳ್ಬಹುದಲ್ವಾ ಅನ್ನೋದು ಇವತ್ತಿನ ವಿಚಾರ. ಎಕ್ಸಾಂಪಲ್ ಜೊತೆಗೆ ಹೇಳ್ತೀನಿ. ನನ್ನ ಗೆಳತಿ ಮನೆಗೆ ಹೋಗಿದ್ದೆ. ನಾನ್ ಚಿಕ್ಕವಳಿಂದ ನೋಡಿರುವಂತ ಗೆಳತಿ ಅವಳು. ಅವಳ ಮನೆಗೆ ಹೋಗಿದ್ದೆ. ಅವಳು ಚಿಕ್ಕ ಪುಟ್ಟ ವಿಚಾರಕ್ಕೆಲ್ಲ ಕೂಗಾಡೋದು, ಮಕ್ಳ ಮೇಲೆ, ಗಂಡನ ಮೇಲೆ, ಅತ್ತೆ ಮಾವ, ಸುತ್ತಮುತ್ತ ಇರೋರ್ ಜನ ಜನ ಜೊತೆ ಎಲ್ಲ ಕಿರ್ಚಾಡೋದ್ ಮಾಡ್ತಾ ಇದ್ಲು. ನನಗೆ ಅವಳನ್ನ ಚಿಕ್ಕವಳಿಂದ ನೋಡಿರೋದ್ರಿಂದ ಅವಳ ಸ್ವಭಾವ ಹೇಗೆ ಅಂತ ನಂಗೆ ಗೊತ್ತು. ಆದ್ರೆ ಮದ್ವೆ ಮುಂಚೆ ಹುಚ್ಚು ಕಮ್ಮಿ ಇತ್ತು, ಇವಾಗ ಹೆಚ್ಚಾಗಿದೆ ಅಂತ ನನ್ಗನ್ನಿಸ್ತು. ಯಾಕೆ ಅಂದ್ರೆ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಅವ್ರ ಮನೆಗೆ ಓದ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೆ. ಅವ್ರ ತಾಯಿ ಹೇಗೆ ಅಂದ್ರೆ ಅಕ್ಕಪಕ್ಕದ ಮಕ್ಳುಗಳ ಜೊತೆ ಎಲ್ಲ ಅವಳನ್ನ ಕಂಪೇರ್ ಮಾಡೋದು. ನೀನ್ ಹಂಗ್ ಓದ್ಬೇಕು, ನೀನ್ ಇಷ್ಟ್ ಪ್ರೈಸ್ ತಗೋಬೇಕು, ನೀನ್ ಅವಳ ತರ ಮಾತಾಡ್ಬೇಕು, ಹೀಗೆ ಕಂಪೇರ್ ಮಾಡ್ತಾ ಇರೋರು. ನಾ ದೊಡ್ಡೋಳಾದ್ಮೇಲೆ ಇವಳೇ ಶುರು ಮಾಡ್ಬಿಟ್ಲು ಅದನ್ನ. ಯಾರಾದ್ರೂ ಚೆನ್ನಾಗಿರೋರು ನೋಡಿದ ತಕ್ಷಣ ನಾನು ಅವ್ರ ತರ ಯಾಕಿಲ್ಲ, ನಾನು ಅವ್ರಿಗಿನ್ನ ಚೆನ್ನಾಗಿರ್ಬೇಕು, ಅದಕ್ಕಿನ್ನ ಜಾಸ್ತಿ ನನಗ್ ಬೇಕು, ಹೀಗೆ ಅವಳೇ ಶುರು ಮಾಡ್ಕೊಂಡಿದ್ಲು. ಈಗ ಮದ್ವೆ ಆದ್ಮೇಲಂತೂ ಅದು ಹೆಚ್ಚಾಗಿದೆ ಅಂತ ನನ್ಗೆ ಅನ್ನಿಸ್ಬಿಡ್ತು. ಸಮೃದ್ಧವಾಗಿರೋ ಒಂದು ಮನೆಯಲ್ಲಿ ನೀನ್ ಯಾವಾಗ್ಲೂ ಡಿಪ್ರೆಷನ್ ಎಲ್ಲ ಇದೆಯಾ ಅಂದ್ರೆ ಅದು ನಿನ್ನದೇ ಕೊರತೆ. ಕೊರತೆಗಳು ನಮ್ಮಲ್ಲೇ ಇದೆ ಅಂತ ಅಂದಾಗ ಆಬ್ವಿಯಸ್ಲಿ ನಮ್ಗೆ ಜೀವನದಲ್ಲಿ ಏನ್ ಸಿಕ್ಕರು ನಾವ್ ಅದರಿಂದ ನೆಮ್ಮದಿಯಾಗಿರೋದಿಲ್ಲ. ಎಲ್ಲಾದ್ರಲ್ಲೂ ಏನಾದ್ರೂ ಒಂದು ನೆಗೆಟಿವ್ನ ನಾವು ಹುಡುಕ್ತಾ ಇರ್ತೀವಿ. ನಾನು ನಿಮಗೆ ಕೋಪ ಮಾಡ್ಕೊಳ್ಬೇಡಿ ಅಂತ ಹೇಳಲ್ಲ, ಯಾಕಂದ್ರೆ ನೀವು ಕೋಪ ಮಾಡ್ಕೊಳ್ಳೋದ್ರಿಂದ ಯಾರಾದ್ರೂ ಬದ್ಲಾಗ್ತಾರೆ ಅಥವಾ ನೀವ್ ಏನಾದ್ರೂ ಬದಲಾಯಿಸೋದಕ್ಕೆ ಸಾಧ್ಯ ಇದೆ ಅಂದ್ರೆ ದಯವಿಟ್ಟು ಕೋಪ ಮಾಡ್ಕೊಳ್ಳಿ. ಏನೂ ಬದಲಾಗ್ತಾ ಇಲ್ಲ, ಯಾರೂ ಬದಲಾಗ್ತಾ ಇಲ್ಲ ಅಂದ್ರೆ ಕೋಪ ಮಾಡ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ. ಮೊದಲು ನಾವು ಕಾಮಾಗಿ, ಪೀಸ್ಫುಲ್ ಆಗಿ, ಕಂಪೋಸ್ಡ್, ಆರ್ಗನೈಸ್ಡ್ ಆಗಿದ್ರೇನೆ ನಮ್ಮ ಮನೆ ಆರಾಮಾಗಿರೋಕ್ ಸಾಧ್ಯ, ನೆಮ್ಮದಿಯಾಗಿರೋಕ್ ಸಾಧ್ಯ. ಒಬ್ಬ ಮನುಷ್ಯ ಅಂದಮೇಲೆ ಕೂಗಾಡ್ಬೇಕು, ಕಿರ್ಚಾಡ್ಬೇಕು, ಬೇಜಾರ್ ಮಾಡ್ಕೊಳ್ಬೇಕು, ಅಳಬೇಕು, ಎಲ್ಲ ಸ್ವಾಭಾವಿಕ. It's a human tendency. ಅದು once in a while fine, ಅಪರೂಪಕ್ಕೆ. ಅದನ್ನೇ ನೀವು ಅಭ್ಯಾಸ ಮಾಡ್ಕೊಂತು ಅಂದ್ರೆ ಒಂದು ಮನೆ ವಾತಾವರಣನ ಪ್ರತಿನಿತ್ಯ ಹಾಳು ಮಾಡ್ತಾ ಇದ್ದೀರಿ ಅಂತ ಅರ್ಥ. ದೇವ್ರು ನಮ್ಗೆ ಒಂದನ್ನ ಚೆನ್ನಾಗಿಟ್ಕೊಳ್ಳೋದಕ್ಕೆ ಸಾಮರ್ಥ್ಯ ಕೊಟ್ಟಿದ್ದಾನೆ, ಒಳ್ಳೇದ್ ಮಾಡೋದಕ್ಕೆ ಸಾಮರ್ಥ್ಯ ಕೊಟ್ಟಿದ್ದಾನೆ ಅಂದಾಗ ಅದ್ರ ಕಡೆ ನಾವು ಗಮನ ಹರಿಸ್ಬೇಕು. ಅದ್ ಬಿಟ್ಬಿಟ್ಟು ಯಾವಾಗ್ಲೂ ಹಾಳು ಮಾಡೋದನ್ನ ನೋಡಬಾರ್ದು. ಇನ್ನೂ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಎಷ್ಟೋ ಜನರಿಗೆ ಅವತ್ತು ದುಡಿದ್ರೇನೆ ಹೊಟ್ಟೆ ತುಂಬೋದು. ಅಂಥವ್ರ ಮನೇಲಿ ನೆಮ್ಮದಿ ಕೊರತೆನೇ ಇರೋದಿಲ್ಲ. ಯಾಕಂದ್ರೆ ಅವ್ರ ಗಮನ ಕೊರತೆ ಬಗ್ಗೆ ಇರೋದೇ ಇಲ್ಲ, ದುಡಿಯೋದ್ರ ಬಗ್ಗೆ ಇರುತ್ತೆ. ಎಲ್ಲ ಇರುತ್ತೆ ನೋಡಿ, ಅವರೇ ಕೊರತೆಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಅವ್ರ ಮನೇಲಿ ನೆಮ್ಮದಿ ಇರೋದಿಲ್ಲ. So try to keep your home as a home, not house. ಎಲ್ಲ ತುಂಬಿರೋ ಅಂತ ಒಂದು ಸಮೃದ್ಧವಾಗಿರುವಂಥ ನೆಮ್ಮದಿ ಇರುವಂಥ ಒಂದು ಗೂಡಾಗಬೇಕು ಮನೆ ಅನ್ನೋದು. ಅದಕ್ಕೆ ಹೇಳಿದ್ದು ಒಂದು ಕೌನ್ಸ್ಲಿಂಗ್ ವಿಡಿಯೋ ಇದು ಅಂತ ಅಂದ್ಬಿಟ್ಟು. ನಾವು ಕೋಪ ಮಾಡ್ಕೊಳ್ಳೋದು ತುಂಬಾ Easy, ಆದ್ರೆ ನಮ್ಮ ಹತ್ರ ಇರೋನೆಲ್ಲ ನಾವು ಕಳ್ಕೊಳ್ತೀವಿ ಆ ಥರ ಅಭ್ಯಾಸ ಮಾಡ್ಕೊಂಡ್ರೆ. ದಿನ ಸಾಯೋರ್ಗೆ ಅಳೋರು ಯಾರು? ನಿಮ್ಮ ಸ್ಟೇಟ್ ಆಫ್ ಮೈಂಡ್ ಹೇಗಿರುತ್ತಲ್ಲ ಹಾಗೆ ನಮ್ಮ ಮನೆ ವಾತಾವರಣಗಳು ಇರತ್ತೆ. ಹಾಗಾಗಿ ಆದಷ್ಟು ನಮ್ಮ ತಲೆಯಿಂದ ಆದಷ್ಟು ಬೇಡವಾಗಿರುವಂಥ ವಿಚಾರವನ್ನ ತೆಗೆದು ನಮ್ಮ ಜೀವನಕ್ಕೆ ಏನ್ ಬೇಕು, ನಮ್ಮ ಜೀವನಕ್ಕೆ ಯಾರು ಬೇಕು, ಅದ್ರ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡಿದ್ರೆ ಆರಾಮಾಗಿರ್ಬೋದು. So thank you.